ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವ್ರಿ. ನೆಗಡಿ ಬಂದದಲ್ರಿ, ಅದಕ್ಕೊಂದು ಸ್ವಲ್ಪ ಇದು ಅಲ್ಲತ್ತದ ರೀ. ಧ್ವನಿ ಹೇಳಾರಿಗ್ಯದ್ರಿ, ಧ್ವನಿ ಬೆಳ್ದಂಗೆ ಆಗ್ಲತ್ತದ. ನಿನ್ನೆ ಗೋಳಿ ತೊಗೊಂಡೇನಿ ರೀ, ಒಂದು ಸ್ವಲ್ಪ ಅದ್ರಾಗೆ ಕಮ್ಮಿ ಆಗ್ಯದ. ಇನ್ನೂ ಒಂದು ಸ್ವಲ್ಪ ಅದ ನೆಗಡಿ, ಒಂದು ಸ್ವಲ್ಪ ಅದಾನೆ ರೀ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ಇವಾಗ ನೋಡ್ರಿ, ಬೆಳಗ್ಗೆ ಎದ್ದ ಕೂಡಲೇ ನಾನು ನೀರು ಉರಿ ಹಚ್ಚಿ ಜಳಕ ಮಾಡಿ ಎಲ್ಲ ಮಾಡ್ಕ್ಯಾರೆ ಇದು ಮಾಡೀನಿ ರೀ. ಇವತ್ತು ಜಲ್ದಿ ಎದ್ದೀನಿ ರೀ, ಯಾಕಂದ್ರೆ ಇವತ್ತು ಕೆಲ್ಸಕ್ಕೆ ಹೋಗ್ಬೇಕು ರೀ. ಅದ್ರ ಕಡೆಗೆ ಜಲ್ದಿ ಎದ್ದಿ ನೋಡ್ರಿ. ಬಾ ರಚ್ಚು ಬಾ, ಏ ರಚ್ಚು ಬಾ, ಎಮ್ಮಿ ಹೊಡಿತದ ಬಾರ. ಅಲ್ಲಿ ಅವರು ಒದರ್ತಾರ್ರಿ, ಯಾಕಂದ್ರೆ ಎಮ್ಮೆ ಹಾಲು ಹಿಂಡ್ಲತ್ತಾರ ಬಾ ಅನ್ಲತ್ತಾರ್ರಿ ಅವರು. ಚುಕ್ಕೋಳೆಲ್ಲ ಹೋಗ್ಯಾವಲ್ರಿ ಅಲ್ಲಿ. ಬರ್ರಿ. ಅವರು ಹಾಲು ಹಿಂಡ್ಲತ್ತಾರ ನೋಡ್ರಿ, ಕರ್ಕೊಂಬಂದ್ರಿ ಅವ್ರಿ ನಾನು. ಯಾಕಂದ್ರೆ ಎಮ್ಮೆ ಬೆದರ್ತದ್ರಿ, ಅಂಜುತ್ತದ. ಅದ್ರ ಕಲೆಗೆ ಅವ್ರು ಕರ್ಕೊಂಬ ಅಂದ್ರೆ ಕರ್ಕೊಂಬಂದ್ರಿ ನೋಡ್ರಿ. ನಮ್ಮ ರಚ್ಚು ಬೆಂಕಿ ಆಡ್ಬಾರ್ಸಿ ಅದು ತೆಗಿ ತೆಗಿ. ಕೆಲ್ಸಕ್ಕೆ ಹೋಗೋದತ್ತೇಳಿ ಜಲ್ದಿ ಎದ್ದೇನಿ ರೀ. ಇವಾಗ ಅಡುಗೆ ಮಾಡ್ಬೇಕು ರೀ. ಬಟಾಟೆ ತ ಕುದಿಯಕ್ಕೆ ಹಾಕೀನಿ, ಬರ್ರಿ ತೋರಿಸ್ತೀನಿ ನಿಮ್ಗೆ. ಬಟಾಟೆ ಸುಲಿದು ಮಾಡಿ ಕುದಿಯಕ್ಕೆ ಹಾಕೀನಿ ರೀ. ಅವನು ಸಂಜೆ ಮಾಡೋದು ಒಂದು ಸ್ವಲ್ಪ ಅನ್ನ ಸಾರು ಅದ, ಅದಕ್ಕೆಲ್ಲ ಅನ್ನ ಸಾರು ಮಾಡಂಗಿಲ್ಲ ರೀ. ಬರೀ ಬಟಾಟೆ ಪಲ್ಯನೂ ಆಮೇಲೆ ರೊಟ್ಟಿ ಬಡಿತೀನಿ ರೀ ಪಟ್ ಅಂತೇಳಿ. ಟೈಮ್ನು ಆಗ್ಯದ ರೀ ಇವಾಗ, ಬಾ ಟೈಮ್ನು ಆಗ್ಯದ ರೀ ಇವಾಗ. ನೋಡ್ರಿ ಇಲ್ಲಿ ಬಟಾಟೆ ಸುಲ್ಕೊಂಡು ಮಾಡ್ಕೊಂಡು ಸಣ್ಣ ಹೋಳಿ ಕುದಿಯಕ್ಕೆ ಹಾಕೀನಿ. ಇದಕ್ಕೆ ಇವಾಗ ಪಾಣೆ ಹೊಡಿಬೇಕು ರೀ. ಪಾಣೆ ಹೊಡೆದು ಮತ್ತು ರೊಟ್ಟಿ ಬಡಿಬೇಕು ರೀ. ನಾ ಚಹಾ ಮಾಡಿಲ್ಲ, ಚಹಾ ಮಾಡಬೇಕು, ಚಹಾ ಕುಡಿಬೇಕು. ರಚ್ಚು, ಏ ರಚ್ಚು, ಚಹಾ ಕುಡ್ದು? ಇಲ್ಲ ನೋಡು, ಚಹಾ ಕುಡ್ದು? ಇನ್ನು ಚಹಾ ಮಾಡಿಲ್ಲ ರೀ. ನೋಡ್ರಿ ಬುಟ್ಟೆ ಎಲ್ಲ ಬಾಂಡೆ ಅದಾವು. ಇವಾಗ ಚಹಾ ಮಾಡಬೇಕು, ಆಮೇಲೆ ಚಹಾ ಕುಡಿಬೇಕು. ನೆಗಡಿ ಅಂತೂ ಜೋರು ಬಂದದ. ಹಾಲು ಅದಾವ, ಎಲ್ಲ ಅದಾವು. ಕರಿ ಚಹಾ ಮಾಡ್ತೀನಿ ರೀ, ಒಂದು ಸ್ವಲ್ಪ ಇದು ಹಾಕ್ಯಾರೆ. ಕರಿ ಚಹಾ ಮಾಡ್ದು ಮೊದಲ ಕರಿ ಚಹಾ ಕುಡಿತೀನಿ. ಕರಿ ಚಹಾ ಕುಡಿದು ಮಾಡಿ ಆಮೇಲೆ ಒಣಗಿ ಮಾಡ್ಕ್ಯಾರೆ ರೊಟ್ಟಿ ಬಡಿತೀನಿ ರೀ. ಹಾಯ್ ಮಾಡು, ಹಾಯ್. ನೋಡ್ರಿ ನಿಂತ ನೋಡ್ರಿ ಆಕಿನಲ್ಲಿ. ಇವಾಗ ಎಲ್ಲ ಪಲ್ಯಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಇವಾಗ ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ ನಾನು. ನೋಡ್ರಿ ಇಲ್ಲಿ ನೋಡ್ರಿ, ಎಣ್ಣೆನೂ ಕಾಯ್ದದ. ಇದಕ್ಕೆ ಇವಾಗ ಜೀರಿಗೆ ಹಾಕೋತೀನಿ ರೀ. ನೋಡ್ರಿ ಚಟ್ಪಟ್ ಚಟ್ಪಟ್ ಆಗತ್ತೆ ನೋಡ್ರಿ. ಆಮೇಲೆ ಈ ಕಡೆ ನೋಡ್ರಿ ಚಾ ಕಿಟ್ಟೀನಿ, ಚಾನು ಕುದಿಯಾಕತ್ತ. ಅದಕ್ಕೆ ಹಾಲು ಹಾಕೋತೀನಿ ರೀ. ಸರ್ ರಚ್ಚು ಸರಿ ಪಟ ಪಟ. ಇದಕ್ಕೆ ಇವಾಗ ಉಳ್ಳಾಗಡ್ಡಿನೂ ಆಮೇಲೆ ಟಮಾಟಿ ಹಾಕೋತೀನಿ ನೋಡ್ರಿ. ಎರಡು ಎರಡು ಒಮ್ಮೆಗೆ ಹಾಕೊಂಡ್ಬಿಡ್ತೀನಿ ರೀ. ಚಂದ ಫ್ರೈ ಮಾಡ್ಕೋಬೇಕು ರೀ ಎಣ್ಣೆಗ, ಅಂದ ಕಡೆಗೆ ಚಂದ ಆಗ್ತದಲ್ರಿ. ಅದಕ್ಕೆ ಚಂದಾಗಿ ಫ್ರೈ ಮಾಡ್ಕೋತೀನಿ ರೀ ಎಣ್ಣೆ ಕಡಕಾಗಿ.
ಓ ಚಾ ಮಾಡತ್ತೀನಿ ಚಾ. ಹಾಲೆಲ್ಲ ಹಾಲ
ಲಾಭ ಕುಂಡಿಗ
ನೋಡ್ರಿ ಇಲ್ಲಿ ಹಾಲ ಗುಂಡಿಗ್ಯಾಗ. ಹಾಲ ಮೊದಲೇ ಕಾಸಿಟ್ಟಿರ್ತೇವಲ್ರಿ, ಅದಕ್ಕೆ ಕುದಿ ಹಾಲ್ದಾಗ ಹಾಕ್ಲ. ಮೊದಲೆಲ್ಲ ಚಾ ಹೊಡಿತಿತ್ತು, ಇವಾಗ ಅಲ್ಲಿ ಕಾಣತ್ತಲ್ರಿ ಕೊಡದಾಗ, ಆ ಕೊಡದಾಗ ಫಿಲ್ಟರ್ ನೀರು ತೊಗೊಂಬಂದೀವಿ ರೀ. ಒಂದು ಸಲ ತಂದೇವಂದ್ರೆ ಮನಾರ ಎಂಟು ಹತ್ತು ದಿನ ಹೋಗ್ತಾವ್ರಿ ಬರೀ ಚಾಕ. ಆಮೇಲೆ ಬ್ಯಾಳೆ ಕುದಿಸಾಕೆ ರೀ. ನೋಡ್ರಿ ಉಳ್ಳಾಗಡ್ಡೆ ಎಲ್ಲ ಎಷ್ಟು ಕೆಂಪಾಗ್ಯಾವ ಅಂತೇಳಿ. ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ. ಒಂದು ಜರ ಅರಿಶಿಣ ಹಾಕೊಂಡ್ರಿ, ಆಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ರೀ. ಇವಾಗ ಉಪ್ಪಿಟ್ಟು ಹಾಕೋಬೇಕಲ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ನೋಡ್ರಿ. ನಾನು ನೆಗಡಿ ಭಾಳ ಜೋರು ಬಂದದಲ್ರಿ, ಅದಕ್ಕೆ ಧ್ವನಿ ಎದ್ದು ಬೀಳಲ್ಗ್ಯದ್ರಿ ನಂದು. ಹಸಿ ಮೆಣಸಿನ್ಕಾಯಿ ಇರ್ಲಾರ ಬಟ್ಟೆಕ ನಾನು ಮಸಾಲೆ ಖಾರ ಹಾಕೊಳಕತ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಆಗ್ಯಾವ ರೀ, ಸಂತೆ ಅದ ರೀ, ಸಂತ್ಯಾಗ ತರಬೇಕು ಹೋಗ್ಯಾರೆ. ಕೆಲಸ ಅದ ರೀ, ಅದಕ್ಕೆ ಕೆಲ್ಸಕ್ಕೆ ಹೊಂಟೀನಿ ನಾನು. ಯಾವಾಗ ಆಗ್ತದ ತರೋದು. ಇವಾಗ ಬಟಾಟೆ ಇಟ್ಟು ನೋಡಿರಿ, ಬಟಾಟೆ ಹಾಕೋತೀನಿ ರೀ ಒಟ್ಟು. ನನ್ನ ಬಲ್ಲಿ ಬಟಾಟೆ ಇದು ಅದ ರೀ, ಮ್ಯಾಲಿಂದೆಲ್ಲ ಬಟಾಟೆ ಸೊಪ್ಪಿ ಸುಲಿಯೋದು. ಯಾವಾಗಲೂ ನಾ ಅದರಲ್ಲೇ ಇದು ಮಾಡ್ತೀನಿ. ತಡ ಆಯ್ತಂದ್ರೆ ಪಟಕನೆ ಹಾಗೆ ಹಾಕ್ಬಿಡ್ತೀನಿ ರೀ ಒಮ್ಮೊಮ್ಮೆ. ಇದಕ್ಕೊಂದು ಸ್ವಲ್ಪ ಇವಾಗ ನಾನು ಶೇಂಗಾ ಕುಟ್ಟ ಹಾಕೋತೀನಿ ರೀ. ನೀರು ತರ್ಸೋದು ಒಂದು ದಿವ್ಸ, ಹಾಂ ನೀರು ಹಾಕೊಳ್ಳೋಣ, ಚಂದ ಆಗ್ತದ.
ನೀರಾ
ಒಂದು ಸ್ವಲ್ಪ ನೀರು ಹಾಕೊಂಡ್ಕರೆ ಅಷ್ಟೇ ಒಂದು ಸ್ವಲ್ಪ ಅಳಸ್ ನಮನ್ ಮಾಡ್ತೀನಿ ರೀ, ಚಂದ ಆಗ್ತದ. ಗಟ್ಟಿ ಆಯ್ತಂದ್ರೆ ಭಾಳ ಇದು ಆಗ್ತದೆ ರೀ ರೊಟ್ಯಾಗ ಹಚ್ಕೊಂಡು ಉಳ್ಳೋಕ. ಜಳಕ ಮಾಡಿ ನಡಿ,
ಮಾಡ್ತೀನಿ.
ಚಾ ನೋಡು. ಬಂದ್ ಮಾಡ್ತೀನಿ ಬಿಡು, ಚಾ ಕುದ್ದದು.
ನೀರು ಹಾಕಿದ್ರು ಕುಡಿಯಲ್ಲ.
ಇದಕ್ಕೊಂದು ಇವಾಗ ಕುದಿಸ್ಕೆರೆ ಬಿಟ್ಟು ಬಿಡ್ತೀನಿ ರೀ. ಬಟಾಟೆ ಪಲ್ಯ ರೆಡಿ ಐತೆ ನೋಡ್ರಿ ನಮ್ಮದು.
ಇತ್ತು ನೋಡ.
ನೋಡ್ರಿ ಫ್ರೆಂಡ್ಸ, ನಮ್ಮ ರಚ್ಚು ನಾನು ಇವಾಗ ನಡ್ದೀವಿ ನೋಡ್ರಿ. ನೋಡ್ರಿ ರಚ್ಚು ಅವ್ರ ಪಪ್ಪ ಜಲ್ದಿ ಜಳಕ ಮಾಡ್ಸಿದ್ರಿ. ನಾನು ಅರ್ಧ ರೊಟ್ಟಿ ಹಿಟ್ಟು ಬಂದ್ರಿ, ಹಿಟ್ಟ ಮಧ್ಯಾಹ್ನಕ್ಕೆ ಬಡ್ಡೆಗೆ ಬರ್ತದೆ ಅಂತೇಳಿ ಅಳಸಾತದ್ರಿ. ಮತ್ತೆ ಏನು ಮಾಡೋದು, ಒಂದು ಸ್ವಲ್ಪ ಹಿಟ್ಟು ಹಾಕೊಂಡು ನಾದ್ಕೊಂಡು ಮಾಡ್ತೀನಿ ರೀ. ಹಂಗೆ ಕಿದ್ದೆ ಅದ, ಇಲ್ಲೇ ಅದ ರೀ ಸನ್ನಿನೇ, ಅದಕ್ಕೆ ಹೊಂಟೀವಿ ರೀ ನಾವು. ತಡ ಆತದ್ರಿ ಮತ್ತೆ ಇಲ್ಲಿಕಂದ್ರೆ ಮತ್ತೆ ಅದಿಟ್ಟು ರೊಟ್ಟಿ ಹೊಡ್ಕೊಂಡು ಕೂತಂದ್ರ ಅಂತೇಳಿ ಅದಕ್ಕೆಲ್ಲ ಹಾಗೆ ಇಟ್ಟು ಬಂದ್ರಿ. ಮಾಮ ಬಂದು ಬಡಾಕತ್ತಿ ಹೋಗತ್ತಂದ್ರು. ಎಲ್ಲಿ ಯವ್ವ ಇಲ್ಲೆಲ್ಲ ಕಬ್ಬಿಗೆ ಶೀರಿ ಕಟ್ಟ್ಯಾರ್ರಿ, ಯಾಕಂದ್ರೆ ಒಳಗೆಲ್ಲ ಕಾಡು ಹಂದಿ ಬರತ್ತ ಅಂತ್ರಿ, ಅದಕ್ಕೆ ಶೀರಿ ಕಟ್ಟ್ಯಾರ. ನಮ್ಮ ರಚ್ಚು ತೀಲಿಲಿ ಶೀರಿ ಅನ್ನತ್ತಾಳ್ರಿ, ಈಕಿ ಶೀರಿ ಅಲ್ಲಕ್ಕೆ ಬರ್ಲಾಗ್ಯಾರ ತೀಲಿ ಅನ್ನತ್ತಾಳ್ರಿ. ಹ್ಞೂ ಶಾದುಗ್ ಬಿಟ್ಟು ಬಂದೀನಿ ರೀ ಅಲ್ಲಿ, ಅವ್ರ ಪಪ್ಪ ನೋಡ್ಕೋತಾರ್ರಿ. ಎಲ್ಲದ ರಚ್ಚು ಕಿಲ್ಲೆ ಅದ, ಹಾಂ ಕಿಲ್ಲೆ ಅದ ರೀ, ಇಲ್ಲೇ ನಿಂತಾರ. ಇವಾಗ ನೋಡ್ರಿ ಊಟ ಮಾಡಿದ್ವಿ. ಊಟ ಮಾ ಆಯ್ತು ರೀ ಊಟ. ಇವಾಗ ಹಿಂಗೆ ಅವರು ಊಟ ಮಾಡತ್ತಿರು, ಊಟ ಮಾತು ಹೇಳ್ಕೊತ ಊಟ ಮಾಡತ್ತಿದ್ದೇವೆ ರೀ. ನಾಲ್ಕೇ ಜನ ಇದ್ದೇವೆ ರೀ ನಾವು, ಜಾಸ್ತಿ ಜನ ಇದ್ದಿತ್ತಿಲ್ಲ. ಒಂದು ಸ್ವಲ್ಪ ಐತ್ರಿ ದಂಡಿ ದಂಡಿ, ಅದ್ರ ಕಾಲಾಗೆ ಅದೆಷ್ಟೇ ತೆಗ್ಲಕ್ಕಂತೇಳಿ ನಾಲ್ಕೇ ಮಂದಿಗೆ ಹೇಳಿದ್ರು. ನಾ ಡೈಲಿ ಹೋಗ್ತೀನಲ್ರಿ, ಅಲ್ಲಿ ಇಲ್ಲಂತ್ರಿ ಇವತ್ತು ಸೋಮವಾರ ಅಲ್ರಿ ಇವತ್ತು, ಅದಕ್ಕೆ ಸಂತೆ ಇರ್ತದ್ರಿ. ಸಂತೆ ಕಾಲಾಗ ಅವರು ಇಲ್ಲ ಅಂತ ಹೇಳಿದ್ರು, ನಾಳೆಗೆ ಅದತ್ತ. ಅದಕ್ಕೆ ನಾನು ಹಿಂಗೆ ಕೂತಿದ್ರೆ ಇವರು ಬಂದರು, ನಡಿ ಇವತ್ತೊಂದು ದಿನ ಅಂತೇಳಿ ಹೇಳಿದ್ರಿ ಅವರು. ನಾ ಮೂರೇ ಮಂದಿರ, ನೀವು ಒಬ್ರು ಬರ್ರಿ ನಾಲ್ಕು ಮಂದಿ ಆ ಥರ ಅಂತೇನ ನಾ ಒಬ್ಬಾಕಿ ಹೋದ್ರಿ. ನಾಲ್ಕು ಜನ ಆದ್ವಿ. ದಂಡಿ ದಂಡಿ ನೀರು ನಿಂತಿರ್ತದಲ್ರಿ, ಅದೆಷ್ಟು ತಕ್ಕೊಂಬತ್ತಂದರು, ಅದೆಷ್ಟೇ ತೆಗಿಯೋದು ಅಂತ ಹೇಳಿದ್ರು. ಅದಕ್ಕೆಲ್ಲ ಅದಿಟ್ಟೆ ದಂಡಿ ದಂಡಿನೇ ತೆಗಿಲಾಕತ್ತೇವೆ ರೀ ನಾವು, ಪೂರಾ ಸಾಲು ಹಿಡಿದು ತೋಲಿಲ್ಲ. ಹಿನಾಗೆ ಒಳಗೆ ಬಿಟ್ಟಿದ್ದೆ. ಊಟನೂ ಆಯ್ತು ನೋಡ್ರಿ, ಎಲ್ಲರೂ ಬುತ್ತಿ ಕಟ್ಲಾಕತ್ತಾರ, ಮತ್ತು ಕಸ ತೆಗಿಬೇಕು ಇವಾಗ. ನೋಡ್ರಿ ಫ್ರೆಂಡ್ಸ, ಇವಾಗ ಜಸ್ಟ್ ಈಗ ಬಂದೀವಿ. ಬಂದ ಕೆರೆ ಏನೋ ನೋಡ್ರಿ, ಬಟ್ಟೆ ಎಲ್ಲ ಅಷ್ಟೇ ಅದಾವೆ, ಬಟ್ಟೆ ಒಗಿಬೇಕು, ಆಮೇಲೆ ಬಾಂಡೆ ತಿಕ್ಕಬೇಕು ಎಲ್ಲ ಕಡೆ ಅಂತ. ಊಟ ಮಾಡಿ ಅಲ್ಲೇ ದಲೆ ಇಟ್ಟಾರ್ರಿ. ರಚ್ಚು ತೊಗೊಂಡು ಬಂದೀನಿ ರೀ ನಾನು. ಕಸ ಆಯ್ತು ರೀ, ಇವತ್ತು ಒಂದೇ ದಿನ ಆಯಿತು, ನಾಳೆಗೆ ಮತ್ತೊಂದು ಕಡೆ ಹೋಗ್ತೇವೆ ರೀ ನಾವು. ಇವಾಗ ಕಸ ಬಾಂಡ್ಯ ಇವೇ ಮಾಡ್ತೀನಿ ರೀ. ನಮ್ಮ ರಚ್ಚಗ ಅವ್ರು ಬನ್ನಿ ಹೊಲದವ್ರು ಎತ್ಕೊಂಡು ಕೂತೀರಿ ಅಣ್ಣವರು, ಆಕೆಗೆ ಅವರೇ ಹೊತ್ಕೊಂಡು ಕೂತಿರಿ. ಇವತ್ತು ಕೆಲಸ ಮಾಡಿಸ್ಬಿಟ್ಟು ನೋಡ್ರಿ ಆಕಿ ಏನು ಹತ್ತಿಲ್ಲ ಬಿಟ್ಟಿಲ್ಲ. ಇವಾಗ ಬಾಂಡ್ಯ ಬಟ್ಟೆ ಒಂದಿವ್ಸ ಕಟ್ಟಿಗೆ ತೊಗೋತೀನಿ ರೀ. ಮಳೆನೂ ಬತ್ರಿ ಒಂದು ಜರ, ನಾವು ಬಂದ ಬಳಕ ಹಿನಾಯಿ ಕೂತ ಬಳಕ ಒಂದು ಜರ ಸಣ್ಣ ಬತ್ರಿ. ಬರ್ರಿ ಇವಾಗ ಒಟ್ಟು ಕೆಲಸ ಮಾಡ್ಕೋತೀನಿ ರೀ ನಾನು. ಮನೆಯೆಲ್ಲ ಹೆಂಗದಂತೆ ತೋರಿಸ್ತೀನಿ ರೀ ನಿಮಗೆ ಹೆಂಗೆ ಇಟ್ರ ಅಂತೇಳಿ. ಏನು ಮಾಡ್ತದೆ ನೋಡ್ರಿ ನಮ್ಮ ಶಾದು ಇದು ತಿನ್ನತ್ತಾಳ್ರಿ ಜಿಲೇಬಿ ಗುಲಾಬ್ ಜಾಮೂನ್.
ಗಿಲಮೆ ಹಿಡಿ ನೋಡು ಒಲ್ಲ ಅಂತಾಳ.
ನಡಿ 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 ಮನ್ಯಾಗ ಹೋಗೋ ನಡಿ. ಮನ್ಯಾಗೆಲ್ಲ ಏನೇನು ಇಟ್ರಿ ನೋಡ್ರಿ ಇಲ್ಲಿ ಹ್ಯಾಂಗೆ ಇಟ್ರತ್ತೇಳಿ ಎಲ್ಲ ಕಡೆ ಮೊಸರು ಹಾಗೆ ಇಟ್ಬಿಟ್ರ. ಊಟ ಮಾಡಿ ಇದು ಮಾಡ್ಕೆರೆ ಇವಾಗ ತಿಕ್ತೀನಿ ರೀ ನಾನು ಇವೆಲ್ಲ ಸಾರಿಂದು ಮತ್ತೆಲ್ಲ ರಾತ್ರಿ ಇರ್ತದೆ ಸಾರ. ಆಮೇಲೆ ಇದು ಎದ್ರಾಗ ತೆಗಿತೀನಿ ರೀ ಬಟಾಟೆ ಪಲ್ಯ ತೆಗೆದ್ಕೆರೆ ಎಲ್ಲ ಖಾಲಿ ಮಾಡ್ಕೊಂಡು ಬಾಂಡೆ ತಿಕ್ತೀನಿ ರೀ ಇವಾಗ. ನೋಡ್ರಿ ಇಲ್ಲ ನೋಡ್ರಿ ಅವರು ಬಾಂಡೆ ತಿಕ್ಕಿ ಮಾಡ್ಕೆರೆ ಒಂದಿಷ್ಟು ಜೋಳ ಹಸನು ಮಾಡವ ರೀ. ಜೋಳ ಹಸನು ಮಾಡ್ತೀನಿ ರೀ. ಹೂವು ಜೋಳ ಹಸನು ಮಾಡಿ ಇದು ಮಾಡಿ ಇಡ್ತೀನಿ ರೀ. ಅವ್ರು ಬೀಸ್ಕೊಂಬರ್ತಾರೆ ರೀ ಯಾವಾಗಾರೆ. ನೋಡ್ರಿ ಇವಾಗ ಆಯ್ತು ನೋಡ್ರಿ ನನ್ನ ಕೆಲಸ ಎಲ್ಲ. ಬಾಂಡೆ ತಿಕ್ಕಿ ಆಮೇಲೆ ಬಟ್ಟೆ ಒಗ್ದ, ಬಟ್ಟೆ ಕೂಡ ಒಗ್ದು ಒಣಾಕೀನಿ ರೀ. ಮಳೆ ಬಂತಲ್ರಿ ಆಗಾಳಿ, ಅದಕ್ಕೆ ಒಂದು ಸ್ವಲ್ಪ ತೆಗ್ದಾವ್ರಿ. ಮತ್ತು ಮತ್ತು ಮಾಡಾಗ್ಯದ್ರಿ. ಗಾಳಿ ಆಡ್ಲತ್ತಾವ, ಅದಕ್ಕೆಲ್ಲ ಹಂಗೆ ಹಾಕೇನಿ ರೀ ಗಾಳಿ ಆಡ್ಲತ್ತೇಳಿ. ಗಾಳಿ ಬಡ್ದಾಡ್ಕ್ಯಾರ ಒಂದು ಜರ ಒಣಗ್ತಾವಲ್ರಿ. ನೋಡ್ರಿ ಅಲ್ಲಿ ಹಾಕಿ ನೋಡ್ರಿ ಒಗದ್ಕ್ಯಾರ ನಾನು ಒಗದು ಹಾಕೀನಿ ರೀ. ಒಣಗಾಕತ್ತಾವ ಅವನು. ಬಾಂಡ್ಯಾನು ತಿಕ್ಕಿನಿ ಎಲ್ಲ ಆಯ್ತು ನೋಡ್ರಿ. ಇಟ್ಟೆಲ್ಲ ಮಾಡೋದ್ರಾಗ ಅಲ್ಲಿ ಬರೋದ್ರಾಗ ಎರಡೂವರೆ ಐತ್ರಿ. ಇಲ್ಲಿ ಬಂದು ಎಲ್ಲ ಕೆಲಸ ಮಾಡ್ಕೊಳ್ಳೋದ್ರಾಗ ಟೈಮ್ ಅಂತ ಆಯ್ತು ನೋಡ್ರಿ, ನಾಲ್ಕೂವರೆ ಐದು ಗಂಟೆ ಆರಕ್ಕೆ ಬತ್ರಿ. ಮತ್ತು ಈಗ ಹಿಂಗೆ ಕುಂದ್ರಬೇಕನ್ನೋದ್ರ ಮತ್ತೆ ಅಡುಗೆ ಮಾಡ್ಬೇಕು ರೀ. ಮಾಮನೂ ಅವರು ಇದಕ್ಕೆ ಹೋಗ್ಯಾರ್ರಿ ಊರಾಗ, ಮಾಲಾಕ್ರ ಮನೆ ತೊಳೆದ ಅಂಥೇಳಿ ತೊಳೆದು ಮಾಡಿ ಬರ್ತಾತೆ ಹೋಗ್ಯಾರ ಅವರು. ಬಾ ಬಾ ಅಡುಗೆ ಮಾಡಮ್ ನಡಿ ಈಗ ಮತ್ತೇನು ರೀ ಬಾ. ಒಟ್ಟು ಬಾಂಡೆ ಆಯ್ತು ಎಲ್ಲ ತಿಕ್ಕೇನ್ರಿ ನಾನು. ಓ ಮಮ್ಮಿ ನೋಡ್ರಿ ನಮ್ಮ ಶಾದ ಹಂಗೆ ಕೂತಾಳತ್ತೇಳಿ. ಶಾದ ಕೂತಾಳ್ರಿ. ಬಾಂಡೆನ ನೋಡ್ರಿ ಎಲ್ಲ ಹ್ಯಾಂಡ್ ಡಬಾಕಿನ ಅಂತೇಳಿ ನಾನು ಇಲ್ಲೇ ಡಬ್ಬ ಹಾಕ್ತೀನಿ ರೀ ಬಾಂಡೆ. ಆಮೇಲೆ ಈ ಕಡೆ ಎಲ್ಲ ಹಿಟ್ಟಿನ ಚೀಲ ಆಮೇಲೆ ಇವೆಲ್ಲ ಇಡ್ತೀನಿ ರೀ ಸಾಮಾನು ಏನೇನು ಹತ್ತಾವ ಅವೆಲ್ಲ. ನಮ್ಮ ರಚ್ಚು ನೋಡ್ರಿ ಹೆಂಗೆ ಇರ್ತಾವಂತೇಳಿ. ಒಟ್ಟು ಬಾಂಡೆ ತಿಕ್ಕಿನಿ ರೀ, ಡಬ್ಬ ಹಾಕಿನಿ ಎಲ್ಲ ಆಯ್ತು ನೋಡ್ರಿ. ಗ್ಯಾಸ್ ಅತ್ತೆಲ್ಲ ಒರೆಸ್ಕೊಂಡಿನಿ, ಎಲ್ಲ ಮಾಡೀನಿ ರೀ. ಒಂದು ಜರ ನೆಗಡಿ ಬರ್ತದಲ್ರಿ, ಒಂದು ಜರ ಕರಿ ಚಾ ಮಾಡಿ ಕುಡಿತೀನಿ. ಕುಡಿದಕ್ಕೆರೆ ಒಂದು ನಾಲ್ಕು ಚಪಾತಿ ಮಾಡ್ತೀನಿ ರೀ. ಇನ್ನೊಂದು ಸ್ವಲ್ಪ ಬಟಾಟೆ ಪಲ್ಯ ಅದು ಮುಂಜಾನೆದು. ಒಂದು ಮುಖ ಹಾಲು ಕೊಡ್ತಾರಲ್ರಿ, ಹಾಲು ಚಪಾತಿ ತಾನೇ ಉಣ್ತಾರೆ ರೀ ಎಲ್ಲ. ಇವಾಗಂತ್ರ ಈಗ ಸಂಜೆಗೆ ಅಡುಗೆ ನೋಡ್ರಿ ಚಪಾತಿ ಹಿಟ್ಟು ಮಾಡಿಬಿಡ್ತೀನಿ ರೀ ನಾನು. ನೋಡ್ರಿ ಇವಾಗ ಮ್ಯಾಲಂತ್ರ ಮಳೆ ಹೊಂಟದ, ಇನ್ನು ಮಾಮ ಬಂದಿಲ್ಲ. ನಾವು ಚಾ ಮಾಡಿ ಚಾ ಕುಡ್ಲತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ಅವರು ಕುಡಿಯಲತ್ತಾರ ನೋಡ್ರಿ ರಾಧಿಕಾ ಆಮೇಲೆ ರಚ್ಚೋತ್ ಎಲ್ಲರೂ. ನೆಗಡಿ ಜೋರು ಬಂದದ್ರಿ, ಆಮೇಲೆ ಮಳೆ ಹೊಂಟದ, ಥಂಡಿ ಬಿಟ್ಟಂಗಾಲತ್ತನ ಚಾ ಮಾಡ್ಕೊಂಡೇವ್ರಿ. ಕರಿ ಚಾ ಕುಡ್ದಿಲ್ಲ ರೀ ಮೊದಲ, ಆಮೇಲೆ ಒಂದು ಸ್ವಲ್ಪ ಹಾಲು ಹಾಕೊಂಡು ಕುಡ್ಲಿಕತ್ತೀನಿ ರೀ. ಕರಿ ಚಾ ಅಷ್ಟು ಹೋಗಲ್ರಿ ನನಗೆ, ಹಾಲಿದ್ದು ಅಂದ್ರೆ ಕುಡಿತೀನಿ, ಇಲ್ಲಿಕಂದ್ರೆ ಇಲ್ರಿ ಚಾನೇ ಮಾಡಂಗಿಲ್ಲ ನಾನು. ಅವರು ನೋಡ್ರಿ ಖಾಲಿ ಆಯಿತು ನೋಡ್ರಿ, ಹಾಲು ಚಹಾ ಕೊಟ್ಟಿನಿ ಕುಡಿದ್ರು ನೋಡ್ರಿ ಅವರು. ಚಪಾತಿ ಹಿಟ್ಟತ್ತ ನಾದಿಟ್ಟಿನಿ ರೀ ನೋಡ್ರಿ. ಅದು ಚಪಾತಿ ಹಿಟ್ಟು ನಾದಿಟ್ಟಿನಿ, ಅದ್ರಾಗ ಹಿಟ್ಟು ಹಿಟ್ಟು ಸೋಸ್ಕೊಂಡು ಮಾಡ್ಕೆರೆ ಇವಾಗ ಚಪಾತಿ ಮಾಡ್ಬೇಕು ರೀ. ಚಾ ಕುಡಿದ ಬಳಿಕ ಚಪಾತಿನೇ ಮಾಡ್ತೀನಿ ರೀ ಇವಾಗ ನಾನು.